ಇಂದ ಕೋರ್ಟಿಗೆ ಬಂದಿದ್ದನ. ಬರೋದು ಹೋಗೋದು ಮಾಡೇಬೇಕಲ್ಲ. ಹೆಣ್ಮಗಳು ಆಗಿ ನಾ ಮಾದ್ಯಾಗ ಹೊಲಿಗೆ ಹೋಗ್ತೀನಿ. ನನ್ನ ಮ್ಯಾಗ ಸುಳ್ಳು ಕೇಸ್ ಹಾಕಿದ್ರು. ಈ ಮಡ್ಯಾಗ ಏನದ ಏನ್ ಬೇಕಾದ ಮಾಡಿದೆವು, ಮಡಿ ಸ್ವಾಮಿಗೆ ಎಲ್ಲ ಕೊಟ್ಟೆವು, ತೊಗೊಂಡೆವು, ಎಲ್ಲ ಮಾಡಿದೆವು. ನನ್ನ ಮಕ್ಳಿಗೆ ಒಟ್ಟು ನ್ಯಾಯ ಸಿಗಲಿ, ನ್ಯಾಯ ಸಿಗಲಿ ಅಂತ ಹೇಳ್ಕೇರಿಂದ ನಾ ಇಟ್ಟು ಮಾಡ್ಲಿಕತ್ತಿದ. ನನ್ನ ಮಕ್ಕಳು ಒಂದಲ್ಲ ಎರಡಲ್ಲ ಮೂರು ಜೀವ ಹೋಗ್ಯಾವ. ಅವ ಮಾದ್ಯ ಮಾಡ್ಯಾನ. ಈಗ ಸಾಕ್ಷಿದವ್ರಿಗೆ ಏನು ಮಾಡ್ತಾನ, 5 ಲಾಕ್ ಕೊಡ್ತಾ 10 ಲಾಕ್ ಕೊಡ್ತಾ ಅಂತ ಹೇಳ್ಕೇರಿಂದ ಇದು ತೋತ ರೊಕ್ಕ ಕೊಟ್ಟು ಕೊಂಡು ಕೊಂಡು ತೊಗೊಂಡಂಗೆ ಮಾಡ್ಯಾನ. ಈಗ ಎಲ್ಲ ಅಂಜಿಕೆ ಹಾಕ್ಯಾನ.
ಯಾರ್ಯಾರಿಗ್ರಿ?
ಅವ್ರ ಹೆಸರು ನನಗೆ ಅಟ್ಟು ತರ್ಕಿಲ್ಲ. 6 ಮಂದಿ ಅರ ಅವರು. ಮತ್ತು ಯಾರ್ಯಾರಿಗೆ ಕೊಡ್ತಾನ ಯಾರಿಗೆ ನೀವು ಮಡಿ ಸ್ವಾಮಿ ಏನು ಮಾಡ್ತಾನ, ನಾ ಸಾಕ್ಷಿ ಹೇಳ್ಸಲ್ಲ, ನನ್ನ ಹಂತಿಲ್ ರೊಕ್ಕ ಬಂದಾವ, ನೀವು ಒಟ್ಟು ನೀವು ಇದು ಮಾಡಿಸ್ರಿ ಅಂತ ಇವ ಮಡುಸ್ವಾಮಿ ಹೇಳ್ಕತಾನ. ಮಡುಸ್ವಾಮಿಗೆ ನಾ ಮಾದೇನ್ ಮಾಡತನ ಹೇಳೇ ಇಲ್ಲ. ಹೆಣ್ಣು ಬರೀ ನಾ ಎದಕ್ಕೆ ಹೇಳ್ಕೊಲಿ, ರೊಕ್ಕ ಕೊಟ್ಟಿದ್ದತ್ತ ನಾ ಹೇಳ್ತಾನ. ಅವನಿಗೆ ನನಗೆ ಏನು ಸಂಬಂಧ ಇಲ್ಲ. ನನ್ನ ಮಗನ ಕೂಡ ಅವ ಮೊದಲು ಇದ್ದ. ಅದು ಮತ್ತು ಅವಾಗ ಏನಾಗ್ಯದ ಯಾರಿಗೂ ನನಗೆ ಗೊತ್ತಿಲ್ಲ. ತನ್ನ ಭಯಕ್ಕಾಗಿ ತಾ ಹೋಗಿ ಎಲ್ಲ ಹುಡುಗರ್ದು ಒಂದಲ್ಲ ಎರಡಲ್ಲ 30-40 ಹುಡುಗರಿಗೆ ಕರ್ಕೊಂಡು ಹೋಗಿ ಮಾಡ್ಯಾನ. ಅದು ಮಾಡ್ಯಾನ, ಪಾರ್ಗಳಿಗೆ ಭೀ ಎಲ್ಲ ಕೈ ಬಿಟ್ಟಾನ.
ಯಾರ್ರೀ ಮಡುಸ್ವಾಮಿ ಕೈ ಬಿಟ್ಟಾನ?
ಕೈ ಬಿಟ್ಟಾನ. ಮತ್ತು ಈಗ ನಮ್ಗೆ ಸಂಬಂಧ ಇಲ್ಲ ಪಾರ್ಗಳಿಗೆ ತನ. ಈಗ ನನಗೆ ಅವ್ರು ಬಂದು ಹಿಂಗೆ ರೀ ಆ ಥರ ನಮಗೆ ಗೊತ್ತೇ ಇಲ್ಲ ಅದು. ನಾ ಹೆಣ್ಬಾಲಿ ನಮಗೆ ಹೊಟ್ಟೆ ತುಂಬಿಸೋ ರಗಡಾಗ್ಯದ, ನಾ ಎಲ್ಲಿ ಇವ್ರಿಗೆ ರೊಕ್ಕ ತಂದು ಕೊಡಲಿ ಹೊಡಿಯಪ್ಪ ಅಂತ ನಾ ಹೇಳಿ, ಅವನು ತಾ ಇಲ್ಲಿ ನನ್ನ ಮಗನ ಹೆಸ್ರು ಮ್ಯಾಗ ತಾ ಹೆಸರು ಬೆಳೆಸ್ಕೋಬೇಕಂತ ಹೇಳ್ಕೇರಿಂದ ತಾ ಒಟ್ಟು ಇಲ್ಲಿ ಮಾಡಿಸ್ಕೇರಿಂದ ತಾ ಹೆಸರು ಬೆಳೆಸ್ಕೊಂಡನ. ಈಗೆಲ್ಲ ಹುಡುಗರ್ದು ಕೈ ಬಿಟ್ಟನ. ಕೈ ಬಿಡಲಕ್ಕ ಅಂದಿದ್ರಿರ್ಲಿ ನನ್ನ ಮಗನಿಗೆ, ನನ್ನ ಸಣ್ಣ ಮಗ ಎಲ್ಲೇನೋ ನನಗೆ ಗೊತ್ತಿಲ್ಲ. ಅವ ಅವ್ನ ಹೆಂಡ್ತಿಗೆ ರೇಪ್ ಕೇಸ್ ಮಾಡ್ಕೇರಿಂದ ಸುಳ್ಳು ಕೇಸ್ ಹಾಕಿ ನನಗೆ ಭೀ ಹಾಕದ. ನಮ್ಮ ನಾದ್ನಿ ಮಗನ ಆ ಹುಡುಗಿಗೆ ಭೀ ಹಾಕಿಸದ, ಸುಳ್ಳು ಕೇಸ್ ಹಾಕಿಸದ.
ಯಾರ್ರೀ?
ಅವ ಮಡಪ್ಪ ಮಡುಸ್ವಾಮಿ ಚಲೋನೇ ಇದ್ರಿ ಅವ ಮೊದಲು.
ಮಾಡು. ಈಗ ಚಲೋ ಇದ್ದಲ್ಲ ನಿಮ್ಮ ಜೋಡಿ? ಹಾಂ.
ಮತ್ತು ಈಗ ಅವನಿಗೆ ಏನು ಗೊತ್ತ ಯಾರಿಕೊಂಡ್ರಿ ಈಗ. ಮತ್ತು ಅವ ನಮ್ಗೆ ಯಾನಿ ಸಂಬಂಧ ಇಲ್ಲ ಅವರು ನಮ್ಗೆ ಅಂತ ಹೇಳ್ತಾನ. ಅಂದ್ ಸುಳ್ಳು ಇಲ್ರಿ, ಅಂದ್ ಸುಳ್ಳು ಕೇಸ ಹಾಕದ, ನನ್ನ ಮ್ಯಾಗ ಭೀ ಹಾಕದ, ನನ್ನ ಮಗನ ಮ್ಯಾಗ ಹಾಕದ, ನನ್ನ ಹಳೆಯನ ಮ್ಯಾಗ ಹಾಕದ.
ಈಗ ನಿಮ್ ಕೂಡ ಇಲ್ಲೇನ್ರ?
ನನ್ನ ಮಗ ಎಲ್ಲೇನೋ ನನಗೆ ಗೊತ್ತಿಲ್ಲ. ಅವ ಬಂದು ಅವ್ನ ಹೆಂಡ್ತಿಗೆ ಯಾವಾಗ ಮಾಡಿರ್ಬೇಕು. ಇವನ್ ಮದುವೆ ಮಾಡ್ಕೊಳಣ.
ನಿಮ್ಮ ಮಗ ಅಂದ್ರೆ ಯಾರ್ರೀ?
ನನ್ನ ಸಣ್ಣ ಮಗ ಶಿವಾನಂದ.
ಯಾರ್ರೀ ಹೆಸರು? ಹಾಂ, ಶಿವಾನಂದ ಹೆಸರು ಹಾಕ್ಯಾರ.
ಹಾಂ, ಹಾಸ್ಕ್ಯಾನ.
ಯಾರ ಇವ್ ಜೋಡಿ, ಮುಡುಕು ಜೋಡಿ.
ಹಾಂ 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 ಹ್ಞೂ, ಮುದುಕಿಗೆ ಹಾಕ್ಯಾರನ್ ಬಿಟ್ರೆ ನನಗೆ ಗೊತ್ತಿಲ್ಲ. ಮುದುಕನೂ ಭೀ ನಮ್ಮ ಕೂಡ ಇಲ್ಲ, ಮತ್ತು ಅವ ಮಡುಸ್ವಾಮಿ ನಮ್ಮ ಕೂಡ ಇಲ್ಲ. ನನಗೆ ಮ್ಯಾಗ ಕೇಸ್ ಅದ, ನಾ ಬರೀಬೇಕಾಗ್ತದ. ಅಂದ್ ವಾರಂಟ ಪಿರಂಟ ಆಯ್ತಂದ್ರೆ ನಾ ಯಾರು ಕೂಡ ಬರಲಿ, ಮತ್ತು ಬರ್ತೀನೋ ಹೋಗ್ತೀನೋ. ಹಾಂ, ಮತ್ತು ನಾವು ಒಟ್ಟು ಮತ್ತು ಎಲ್ಲಿ ಬರಬೇಕು ಎಲ್ಲಿ ಹೋಗ್ಬೇಕು ನಾವು ಹೆಣ್ಮಕ್ಳು.
ನಿಮಗೇನ್ರಿ ಜೀವ ಭಯ ಐತೇನು?
ಹಾಂ, ನನ್ನ ಜೀವ ಭಯ ಆದ್ರಿ.
ಯಾರ ಕಡೆ?
ಮಾದೇನ ಕಡೆ ಭೀ ಅದ, ಮಡುಸ್ವಾಮಿ ಕಡೆ ಭೀ ಅದ.
ಯಾಕ್ರಿ ಮಡುಸ್ವಾಮಿ ನಿಮ್ಗೆ ಚಲೋ ಇದ್ದಿದ್ದು ಯಾಕೆ ಹಿಂಗ?
ಚಲೋ ಇದ್ರಿ. ಮತ್ತು ಮುಂದೆ ಅವ ಹಿಂಗೆ ಹಿಂಗೆ ಹಿಂಗಾದ್ರಿ. ಪೈಲ ಭೀ ಅವ ಮಾದ್ಯಾಗ ಮಾಡತ್ತ ನಾ ಹೇಳೇ ಇಲ್ರಿ ಅವನಿಗೆ.
ಹಾಂ
ನಮ್ಗೆ ಅವನಿಗೆ ಏನು ಸಂಬಂಧ ಇಲ್ರಿ. ತನ್ನ ಭಯಕ್ಕಾಗಿ ತಾ ಮಾಡ್ಯಾನ್ರಿ ಮೊದಲು ಮಾದ್ಯಾಗ.
ಹಾಂ,
ಹಾಂ, ಅದೇ ಆ ದೋಸ್ತಿ ಸಲ ಮಾಡಿದ ಹೇಳಿದ ದೋಸ್ತರಿಗೆ ಹಿಡ್ಕೊಂಡು ಹೋಗ್ಬೇಕಲ್ಲ ಹುಡುಗ.
ಅವೇನೋ ದೋಸ್ತಿ ಸಲುವಾಗಿ ಮಾಡಿದ್ವಿ.
ಈ ಸದ್ದ ಒಂದಲ್ಲ ಎರಡಿಲ್ಲ 30 ಹುಡುಗರಿಗೆಲ್ಲ ಮಣ್ಣಾಗ ಹಾಕ್ದಂಗಿಲ್ಲ ಹೇಳ್ತಿ. ಅವರು ನಮ್ಮ ಮಕ್ಳು ಹಂಗೆ ಅಲ್ಲ ಅವರು ಭೀ. ಹಾಂ, ಅವ್ರಿಗೆಲ್ಲ ಕರ್ಕೊಂಡು ಹೋಯ್ದು ನೀ ಕೆಲಸ ಮಾಡಿಸಿದಿ, ಈಗ ನನ್ನ ಮಗನ ಹೆಸ್ರ ಮ್ಯಾಗ ನೀ ರೊಕ್ಕ ಗಳಿಸಿದೆ ಅವ್ನು ಬಿಟ್ಟು ಅದು ಗೊತ್ತಿಲ್ಲ. ಇವ್ನಿಗೆ ಇರ್ಲಿಕ್ಕೆ ಜಾಗ ಇತ್ತಲ್ಲ, ಗಟ್ರದಾಗಿದ್ದವ. 2 ಮಜಲಿ ಮನೆ ಕಟ್ಟದ, ಎಲ್ಲಿ ರೊಕ್ಕ ತಂದ? ನನ್ನ ಮಗನ ಹೆಸ್ರ ಮ್ಯಾಗೆ ಗಳಿಸ್ದಿಲ್ಲ, 2 ಗಾಡಿ ತೊಗೊಂಡ.
ಓಕೆ,
ಹಾಂ,
ನಿಮ್ಮ ಹೆಸರು ಮ್ಯಾಗ ಹೆಂಗ್ ಗಳಸಾಕತ್ತಾನ
ಅವ ನಮ್ಮ ಧರ್ಮದೇನ ಹೆಸರು ಹೇಳಿ ನಮ್ಮ ಹಿಂಗೆ ದವಾಣಿಗೆ ಹಾಕ್ತಾನ.
ಯಾರಿಗೆ ಯಾರೋಗಿ ಹೇಳ್ತಾನೆ?
ನಾ ಮಲ್ಕರ್ಜಿ ಇದ್ದ, ನಾ ಶಿವಾನಂದ ಇದ್ದ, ನಾವು ಮಾತಾಡ್ತೇವೆ ರೊಕ್ಕ ಕೊಡ್ರಿ ಅಂತೇಳಿ ಹಿಂಗೆ ಹೇಳ್ತಾನೆ.
ಹಪ್ತ.
ಹಾಂ, ಹಪ್ತಾ ಕೊಡೋತಾನ ಯಾನ ಅದು ನಮಗೆ ಗೊತ್ತಾಗಲ್ರಿ. ಒಟ್ಟು ಹಿಂಗೆ ದಬಾಣಿಕೆ ಹಾಕಿ ನಮ್ಮ ಹೆಸರು ಖರಾಬ್ ಮಾಡ್ತಾನೆ ರೀ.
ಈಗ ಏನಾಗ್ಬೇಕಂತೀರಿ ನೀವು?
ಹಾಂ,
ಈಗ ಏನಾಗ್ಬೇಕಂತ ಬಂದಿರಿ?
ನಾ ಏನಿಲ್ರಿ, ನನ್ನ ಮಕ್ಳಿಗೆ ಒಟ್ಟು ನ್ಯಾಯ ಸಿಗ್ಬೇಕ್ರಿ. ಸಾಕ್ಷಿದವ್ರಿಗೆ ಅವ ಒಟ್ಟು ಹೇಳ್ಬಿಡಲ್ಲ ಏನ್ರಿ ಅದು ಒಂದು.
ಯಾರು ಹೇಳ್ಬಿಡುವಾರ್ರಿ ಮಡುಸ್ವಾಮಿ?
ಹಾಂ, ನಾನು ಅಂತಿಲ್ಲ ರೊಕ್ಕ ಬಂದಂಗೆ ಆಗ್ಯಾವ, ನೀವು ಒಟ್ಟು ಈಗ ಇದು ಮಾಡಬೇಡ್ರಿ, ಸಾಕ್ಷಿ ಹೇಳಬೇಡ್ರಿ, ಒಟ್ಟು ಕೊಂಡು ತೊಗೊಂಡಂಗೆ ಮಾಡ್ಯಾನ್ರಿ ಅವ ಒಟ್ಟು.
ಹೋ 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 ಯಾರು ಮಡುಸ್ವಾಮಿ?
ಹಾಂ
ಅಲ್ಲಿ ತಾನೇ ಎಲ್ಲ ಮಾಡಕ್ ಹಚ್ಚಿದೇನು?
ಹಾಂ, ತಾನೇ ಮಾಡ್ಲಿಕ್ಕೆ ಹಚ್ಚಾನ್ರಿ ಖರೆ, ಈಗ ಹಂಗೆ ಮಾಡ್ಯಾನ್ರಿ. ಮತ್ತು ನಾವು ಏನು ಹೇಳನ್ರಿ ಅವಂದು. ಹಾಂ ಹಾಂ, ಪೈಲ ನನಗೆ ಎಲ್ಲಿ ನ್ಯಾಯ ಸಿಕ್ಕಲ್ರಿ.
ಓಕೆ.
ಈಗ ನನಗೆ ಪೊಲೀಸ್ರು, ನಾ ಯಾರಿಗೆ ನಂಬ್ಬೇಕ್ರಿ? ಪೊಲೀಸರೇ ಬಂದು ನನ್ನ ಮಕ್ಳಿಗೆ ಮಾಡಿದ್ಬಳಕ ನಾನು ಪೊಲೀಸ್ರಿಗೆ ನಂಬಲೆ. ನೀವು ಇದ್ರಿ ನಿಂತಿರಿ ಅಂದ್ರೆ ಭೀ ನಿಮ್ಮ ಮ್ಯಾಗ ಭೀ ನಮಗೆ ನಾನೇ ಒಬ್ಬಾಕಿ ಉಳ್ದಿದ್ದ ನನಗೆ ಹೊಡಿಲ್ರಿ. ನನ್ನ ಮಗ ಸಣ್ಣ ಮಗ ಎಲ್ಲಿ ನನಗೆ ಗೊತ್ತಿಲ್ಲ. ಎಲ್ಲ ಅವ ದುಡ್ಕೊಂಡು ಆ ಕಡೆ ಹೋಗ್ಯಾರ ಅವರು, ಆ ಕಡೆ ದುಡ್ಕೊಂಡು ತಿನ್ಲಿಕ್ಕೆ ಅವ್ನಿಗೆ ಸುಳ್ಳು ಕೇಸ್ ಹಾಕ್ಯಾನ ಅವ. ಅಲ್ಲಿಂದ ಬಂದು ಇವನ್ ಹೆಂಡತಿಗೆ ಯಾವಾಗ ಇದು ಮಾಡಿರ್ಬೇಕು.
ಓಕೆ.
ಹಾಂ, ಅವನಿಗೆ ನಮಗೇನು ಸಂಬಂಧ ಇಲ್ಲ. ನಮ್ಮ ಹೆಸರು ಹೇಳಿ ಎಲ್ಲ ಕಡೆ ರೊಕ್ಕ ಎತ್ತಾನ, ನಮ್ಮದು ವಜ್ಜಿ ಮಾಡ್ಯಾನ. ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಹೋತಾನ, ಶಿವಾನಂದ ಹಾಕ್ರಿ, ಎಲ್ಲಾರು ಆಯ್ತಂದ್ರೆ ಶಿವಾನಂದ ಹಾಕ್ರಿ, ಅವಂದು ಹಾಕ್ರಿ, ಆ ಹುಡುಗಂದು ಹಾಕ್ರಿ, ಈ ಹುಡುಗಂದು ಹಾಕ್ರಿ. ಮತ್ತು ಈಗ ಬಂದ ಬಳಿಕ ಮತ್ತು ಮಂದಿ ಮಕ್ಳು ಇದ್ದ ಬಳಿಕ ಬರೋದು ಹೋಗೋದು ನಡೆಯದೇ ಇಲ್ಲ. ಈಗ ನನಗೆ ಬರೀ ನಾ ಕೋರ್ಟಿಗೆ ಬರ್ತಾ ಅಟ್ಟೆ, ಎಲ್ಲಿ ನಿಂದ್ರ ಏನೂ ಇಲ್ಲ. ನನ್ನ ಜೀವಕ್ಕೆ ಭಯ ಅದ. ಒಟ್ಟು ಅವರು ನನ್ನ ಮಕ್ಳಿಗೆ ನ್ಯಾಯ ಸಿಗಬೇಕು, ಅದು ಒಂದೇ ಬೇಡ್ಕೊತೀನಪ್ಪ. ಹಾಂ, ಅದೇ
ಇದು ಗ್ಲಾಸ್ ಇಳಿಸ್ರಿ 2 ಮಿನಿಟ್. ಒಂದು ನಿಮಿಷ.
ನನಗೆ ನ್ಯಾಯ ಸಿಗ್ಬೇಕು ನೋಡ್ರಿ. ಅದು ಒಂದೇ ಸಾಕ್ಷಿದವ್ರಿಗೆ ಸಾಕ್ಷಿ ಹೇಳ್ಬಿಡಲ್ಲ ನಾವು. ಒಟ್ಟ ಅದು ಒಂದೇ ರೊಕ್ಕ ಕೊಟ್ಟು ಕೇರಿಂದ ಎಲ್ಲರಿಗೂ ಕೊಂಡು ತೊಗೊಳಕತ್ತಾನ. ಒಬ್ಬ ಪೊಲೀಸನ ಪೊಲೀಸ ಅವ್ನು ಬರ್ತಾರ, ಬಂದ ಕೇರಿಂದ ಅವ್ರಿಗೆ ಸಾಕ್ಷಿದವ್ರಿಗೆ ಒಟ್ಟು ದವಾಣಿಗೆ ಹಾಕೋದು, ದವಾಣಿಗೆ ಹಾಕ್ತಾರೆ ಬಿಡ್ತಾರೆ ಗೊತ್ತಿಲ್ಲ. ಒಟ್ಟು ನಾವು ರೊಕ್ಕ ಕೊಡ್ತೇವೆ 10 ಲಕ್ಷ 5 ಲಕ್ಷ. ಒಟ್ಟು ನನ್ನ ಮಕ್ಳಿಗೆ ನ್ಯಾಯ ಸಿಗ್ಬೇಕು, ಅದು ಒಂದೇ ಬೇಡ್ಕೊತೀನಿ ನಾನು.